ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಟ್ಯಾರೋ ಲೈಫಿಗೆ welcome. So ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಆ್ಯಂಡ್ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮೇನ್ ಆಗಿ ನಿಮ್ಮ ಒಂದು ಪರ್ಸನಿನ ತಡರಾತ್ರಿಯ ಆಲೋಚನೆಗಳು ಯಾವ ರೀತಿ ಇರಲಿದೆ ಆ್ಯಂಡ್ ಏನೆಲ್ಲ ಅವ್ರು ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ನಿಮ್ಮ ಒಂದು ಪ್ರೀತಿ ಸಂಬಂಧದ ಬಗ್ಗೆ ಯಾವ ಥರ ಒಂದು ಆಲೋಚನೆ ಅಂತಕ್ಕಂಥದ್ದಿದೆ. ಯಾಕಂದರೆ ಇದು ತುಂಬ ಜನ ನನಗೆ ಸಜೆಸ್ಟ್ ಮಾಡಿದ್ದೀರಾ ಕಮೆಂಟ್ ಸೆಕ್ಷನಲ್ಲೂ ಸಹ ಆ್ಯಂಡ್ DM ಸಹ ಮಾಡಿದ್ದೀರಾ ಈ ಒಂದು ಟಾಪಿಕ್ಕಿನ ಬಗ್ಗೆ ಮಾಡಿ ಅಂತ ಅಂದ್ಬಿಟ್ಟು. ಸೊ ಖಂಡಿತವಾಗ್ಲೂ ನಿಮ್ಮ ಮುಂದೆ ಇವತ್ತಿನ ದಿನ ಈ ಒಂದು ಟಾಪಿಕ್ಕಿನ ಬಗ್ಗೆ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ನೀವು ಮಾಡಬೇಕಾಗಿರೋದಷ್ಟೇ, ಈ ಡೆಕ್ಕನ್ನು ನೋಡಿ. ಓಕೆ, ನಿಮ್ಮ ಪರ್ಸನ್ನಿನ ಒಂದು ಹೆಸರು, ಒಂದು ಡೇಟ್ ಆಫ್ ಬರ್ತ್ ಏನಿದೆ ಅದಿದ್ರೆ ಗೊತ್ತಿದ್ರೆ 3 ಬಾರಿ ಹೇಳ್ಕೊಳ್ಳಿ. ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡಿ, ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ವಿಡಿಯೋವನ್ನು ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ ನಿಮ್ಮ ಆತ್ಮೀಯರೊಂದಿಗೆ, ಅವರ ಒಂದು ಜೀವನ ಸಹ ಒಂದು ಬದಲಾಗಲಿ, ಅವ್ರಿಗೂ ಸಹ ಮಾಹಿತಿ ಸಿಗಲಿ ಅಂತ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you. ನಿಮ್ಮ ಸಪೋರ್ಟ್, ಪ್ರೋತ್ಸಾಹ ಇದೇ ರೀತಿ ಇರಲಿ. ಸೊ let's see, ನೋಡೋಣ. ಸೊ ನಿಮ್ಮ ಒಂದು ವ್ಯಕ್ತಿಯ ತಡರಾತ್ರಿ ಆಲೋಚನೆ, ಒಂದು ಮಿಡ್ ನೈಟ್ ಥಿಂಕಿಂಗ್ ಅಂತಕ್ಕಂಥದ್ದು. ಯಾಕಂದರೆ ನಾವು ನೈಟ್ ಮಲ್ಗೋಕ್ಕಿಂತ ಮುಂಚೆ ಒಂದು 5 ಮಿನಿಟ್ಸ್ ಮುಂಚೆ ಏನು ಥಿಂಕ್ ಮಾಡಿರ್ತೀವಿ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗಿ ಮ್ಯಾನಿಫೆಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ತಡರಾತ್ರಿ ಒಂದು ಯೋಚನೆ ಅಂತಕ್ಕಂಥದ್ದು ಬಹಳ ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಓಕೆ, ಸೊ ನೋಡೋಣ ತಡರಾತ್ರಿ ಆಲೋಚನೆ ಯಾವ ರೀತಿ ಇದೆ ನಿಮ್ಮ ಪರ್ಸನ್ ಬಗ್ಗೆ. ಥಿಂಕ್ ಮಾಡಿ ಆ್ಯಂಡ್ ಫೋಕಸ್ ಮಾಡಿ ನಿಮ್ಮ ಒಂದು ಪರ್ಸನ್ ಬಗ್ಗೆ. Okay, close your eyes and think ಮಾಡಿ, ಆರಾಮಾಗಿ ರಿಲ್ಯಾಕ್ಸ್ ಮಾಡಿ ನಿಮ್ಮ ಮೈಂಡನ್ನು. First think of your person. Okay, so ನೋಡೋಣ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ, ಮೆಸೇಜಸ್. ಸೊ 8 ಆಫ್ ಪೆಂಟಿಕಲ್ಸ್ ಸಿಗ್ತಾ ಇದೆ, Ace of Wands, okay good, 6 of Cups ಸಿಗ್ತಾ ಇದೆ. ಸೊ ರೀಕನ್ಸಿಲಿಯೇಷನ್ ಅಂತಕ್ಕಂಥ ಎನರ್ಜೀಸ್ ಸಹ ಇಲ್ಲಿ ಬರ್ತಾ ಇದೆ. And bottom of the deck ನೋಡೋದಾದ್ರೆ we have the 4 of Cups energy. So guys, ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ ಮುಖ್ಯವಾಗಿ ಎಷ್ಟೋ ಜನರ ಒಂದು ಕರೆಂಟ್ ಸಿಚುವೇಶನ್ ಇದಾಗಿದೆ ಅಂತಾನೆ ಹೇಳ್ಬೋದು. ವೆಯ್ಟ್ ಮಾಡ್ತಾ ಇದ್ದೀರಾ, ಡಿಪ್ರೆಷನ್ಗೆ ಹೋಗಿದ್ದೀರಾ, ಎಲ್ಲೋ ಒಂದು ಕಡೆ ಸ್ಯಾಡ್ ಎನರ್ಜೀಸ್, ಅಪ್ಸೆಟ್ ಎನರ್ಜೀಸ್ ಅಂತಕ್ಕಂಥದ್ದು ತುಂಬಾನೇ ಕಾಣಿಸ್ತಾ ಇದೆ. ಅಥವಾ ನಿಮಗೆ ಈ ಒಂದು ರಿಲೇಷನ್ಶಿಪ್ ಇಂದ ಖುಷಿ ಅಂತಕ್ಕಂಥದ್ದಿಲ್ಲ, ಅಥವಾ ನಿಮಗೆ ಒಂದು ರೀತಿ ಜಿಗುಪ್ಸೆ ಅಂತಕ್ಕಂಥದ್ದು ಜಾಸ್ತಿನೇ ಕಾಣಿಸ್ತಾ ಇದೆ ಈ ಒಂದು ಸಂದರ್ಭದಲ್ಲಿ ಪರ್ಸನಿನ ಜೊತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ನಡ್ಕೊಳ್ತಕ್ಕಂಥ ಒಂದು ರೀತಿ ಇರ್ಬೋದು, ಅಥವಾ ಅವರು ನಿಮಗೆ ಸರಿಯಾಗಿ ಗಮನಿಸ್ಕೊಳ್ದೇ ಇರ್ತಕ್ಕಂಥದ್ದು ಇರ್ಬೋದು, ಏನೋ ಒಂದು ವಿಚಾರವಾಗಿ ಎಮೋಷ್ನಲಿ ತುಂಬ ಹರ್ಟ್ ಆಗಿರ್ತಕ್ಕಂಥ ವಿಚಾರ ಅಂತಕ್ಕಂಥದ್ದು ನಿಮ್ಮ ನಡುವೆ ನಡೆದಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ನಿಮ್ಮ ಪರ್ಸನ್ ಮೇನ್ ಆಗಿ ತುಂಬ ಒಂದು ರೀತಿ ನೆಗೆಟಿವ್ ಆಗಿ ಆಲೋಚನೆ ಮಾಡೋದೇ ನಿಮಗೆ ಮೇನ್ ಮೇನ್ ಸಮಸ್ಯೆ ಆಗಿದೆ.
ಅಂತಾನು ಹೇಳ್ಬೋದು. ಅಂದ್ರೆ ನೀವೇನೇ ಹೇಳಕ್ ಹೋದ್ರೂ ಅದನ್ನ ಒಂದ್ ರೀತಿ ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಅಥವಾ ನೆಗೆಟಿವ್ ಕಮೆಂಟ್ಸ್ ಮಾಡೋದು ನಿಮ್ಗೆ. ಸೊ ಇಲ್ಲಾಂದ್ರೆ ನಿಮ್ಮನ್ನ ಮನ್ಸಿಗೆ ನೋವಾಗೋ ರೀತಿ ಮಾತಾಡ್ತಕ್ಕಂಥದ್ದು. ಸೊ ಇದರಿಂದ ನಿಮ್ಗೆಲ್ಲ ಆಗುತ್ತೆ, ಯಾಕೆ ಈ ಪರ್ಸನ್ ಈ ತರ ಮಾಡ್ತಾ ಇದ್ದಾರೆ, ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿತ್ತು ನಮ್ಮ ಒಂದು ಸಂಬಂಧ, ಆದ್ರೂ ಯಾಕೆ ಇವ್ರು ಈ ತರ ಇತ್ತೀಚಿನ ದಿನಗಳಲ್ಲಿ ಬದಲಾಗಿದ್ದಾರೆ ಅನ್ನೋದು ನಿಮ್ಮ ಒಂದು ಪ್ರಶ್ನೆ ಅಂತಕ್ಕಂಥದ್ದು ಸಹ ನಿಮ್ಮ ಮನಸ್ಸಲ್ಲಿ ಮೂಡುತ್ತೆ ಅಂತಾನೆ ಹೇಳ್ಬಹುದು. ಸೊ ಯಾಕೆ ಆ ಥರ ಆಗುತ್ತೆ, ತಡರಾತ್ರಿ ಏನು ಇವರ ಮೈಂಡಲ್ಲಿ ಓಡುತ್ತೆ ಅಂತಂದ್ರೆ, ಮೊದಲನೇದಾಗಿ ಕನ್ಫ್ಯೂಷನ್ ಅಂತಕ್ಕಂಥದ್ದು ಇರ್ಬೋದು, ಇಲ್ಲಾಂದ್ರೆ ಓವರ್ ಕಾನ್ಫಿಡೆನ್ಸ್, ನನ್ಗೇನ್ ಕಮ್ಮಿ, ನಾನ್ ಮಾಡ್ತೀನಿ, ನನ್ಗೆಲ್ಲಾನು ಇದೆ, ನನ್ಗೆ ಯಾರು ತಡೆಯೋರು ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಒಂದು ಆಟಿಟ್ಯೂಡ್, ನಾನು ಎಲ್ಲವನ್ನೂ ನಾನು ಒಬ್ನೇ ಅಥವಾ ಒಬ್ಳೆ ಮಾಡುವಂತ ಸಾಮರ್ಥ್ಯ ಇದೆ ನನ್ಗೆ, ನನ್ಗೆ ಯಾಕೆ ಬೇಕು ಬೇರೆಯವರ ಒಂದು ಸಹಾಯ ಅನ್ನೋ ಒಂದು ಜಂಬ. ಓಕೆ, ಸೊ ಈ ಥರ ಆಲೋಚನೆಗಳು ತುಂಬ ಇರುತ್ತೆ. ಕೆಲವೊಮ್ಮೆ ಇವ್ರಿಗೆ ನೀವು ಎಷ್ಟೋ ಜನ ಕೇಳ್ತಾ ಇರ್ತೀರಾ, ಮೇಡಮ್ ಅವ್ರಿಗೆ ನನ್ನ ನೆನಪೇ ಆಗೋದಿಲ್ವಾ ಹಾಗಾದ್ರೆ ಅಂತ ಅಂದ್ಬಿಟ್ಟು. ನೆನಪಾಗುತ್ತೆ, ಖಂಡಿತ ನೆನಪಾಗ್ತಾ ಇದೆ ಇಲ್ಲಿ. ಆದ್ರೆ ಒಂದು ಒಮ್ಮೆ ನಿಮ್ಮ ಬಗ್ಗೆ ಒಂದು ಪಾಸಿಟಿವ್ ಆಲೋಚನೆ ಅಥವಾ ನಿಮ್ಮ ಮಧ್ಯೆ ನಡೆದಂಥ ಒಂದು ಪಾಸಿಟಿವ್ ಈವೆಂಟ್ಸ್ ಏನಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಬಟ್ ಅದರಲ್ಲೂ ತಪ್ಪುಗಳನ್ನ ಹುಡುಕ್ತಾರೆ ಅಥವಾ ನೆಗೆಟಿವ್ ಆಗಿ ಯೋಚನೆ ಮಾಡಿ ಅದರಲ್ಲಿ ಇಲ್ಲ ಇದು ಸರಿ ಇತ್ತೇನೋ ಈ ಥರ. ಅಂದ್ರೆ ಒಂದ್ ರೀತಿ ಹೇಳ್ಬೇಕಂದ್ರೆ ಪಾಸಿಟಿವ್ ಆಗು ಥಿಂಕ್ ಮಾಡ್ತಿದ್ದಾರೆ ಅಂಡ್ ನೆಗೆಟಿವ್ ಆಗು ಸಹ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಈ ಕನ್ಫ್ಯೂಷನ್ ಅಂತಕ್ಕಂಥದ್ದು ನಿಮ್ಮ ಪರ್ಸನಲ್ಲಿ ಬಹಳ ನಡೆಯುತ್ತೆ ಆ ಒಂದು ತಡರಾತ್ರಿಯ ಒಂದು ಆಲೋಚನೆಯಲ್ಲಿ ಅಂತ ಹೇಳ್ಬೋದು. ಇವ್ರಿಗನ್ಸುತ್ತೆ, ನಾನು ತುಂಬಾ ಎಫರ್ಟ್ ಹಾಕಿದ್ದೀನಿ, ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ನನಗೆ ಅದರ ಒಂದು ರಿಸಲ್ಟ್, ಆ ಗೌರವ ಅಂತಕ್ಕಂಥದ್ದು ನನಗೆ ಸಿಗ್ತಾ ಇಲ್ಲ. ಅಥವಾ ನಿಮ್ಮ ಪರ್ಸನ್ ತುಂಬಾ ಕರಿಯರ್ ಓರಿಯೆಂಟೆಡ್, ಅವ್ರು ಯಾವಾಗಲೂ ಕೆಲ್ಸದ ವಿಚಾರವಾಗಿಯೇ ಬ್ಯುಸಿ ಇರ್ತಾರೆ, ನನಗೆ ಸರಿಯಾದ ಒಂದು ಗಮನ ಅಂತಕ್ಕಂಥದ್ದು ಕೊಡೋದಿಲ್ಲ, ಇಂಪಾರ್ಟೆನ್ಸ್ ಅಂತಕ್ಕಂಥದ್ದು ಕೊಡೋದಿಲ್ಲ. ಆ್ಯಂಡ್ ಇವರ ಹೇಗಪ್ಪ ಅಂತಂದ್ರೆ ಇವರ ಒಂದು ಸ್ಟ್ಯಾಂಡರ್ಡ್ಸ್ ತುಂಬಾ ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಅಥವಾ ಇವ್ರ ಕೆಲ್ಸಕ್ಕೆ ಕಮಿಟ್ಮೆಂಟ್ ಕೊಡ್ತಾರೆ ಅಥವಾ ಬೇರೆಯವ್ರಿಗೆ ಇವರು ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ, ಬಟ್ ನಿಮಗೆ ಸಿಗ್ಬೇಕಾದಂಥ ವ್ಯಾಲ್ಯೂ, ನಿಮಗೆ ಸಿಗ್ಬೇಕಾದಂತಹ ಒಂದು ಕಮಿಟ್ಮೆಂಟ್ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇಲ್ಲ. ಬಟ್ ಇವ್ರೇನ್ ಅನ್ಕೊಂಡಿದ್ದಾರೆ, ಇಲ್ಲ ನಾನೇ ತುಂಬಾ ಎಫರ್ಟ್ ಹಾಕ್ತಾ ಇದ್ದೀನಿ, ಆ ಒಂದು ಭ್ರಮೆ ಅದ್ರಲ್ಲಿ ಬದುಕ್ತಾ ಇದ್ದಾರೆ. ಅಥವಾ ಈ ರಿಲೇಶನ್ಶಿಪ್ ಯಾಕೋ ನನಗೆ ವರ್ಕೌಟ್ ಆಗ್ತಾ ಇಲ್ಲ, ಸುಮ್ಮನೆ ಬಿಟ್ಬಿಡ್ಲಾ, ಅಥವಾ ನಾನು ಸುಮ್ಮನೆ ಕೆಲ್ಸದ ಮೇಲೆ ಫೋಕಸ್ ಮಾಡ್ಕೊಂಡಿದ್ಬಿಡ್ಲಾ, ಅಥವಾ ಇವ್ರಿಗೆ ಒಂದು ಗೋಲ್ ಅಂತಕ್ಕಂಥದ್ದಿದೆ, ಸ್ವಲ್ಪ ಗೋಲ್ ಓರಿಯೆಂಟೆಡ್ ಇದ್ದಾರೆ. ಆ್ಯಂಡ್ ಯಾವುದೋ ಒಂದು ಅವಕಾಶಕ್ಕೋಸ್ಕರ ತುಂಬಾ ವೇಟ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್ ಅಂತಾನೆ ಹೇಳ್ಬೋದು. ಇವರ ಕರಿಯರ್ ಗ್ರೋತ್ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಪ್ರೀತಿ ವಿಚಾರದಲ್ಲಿ ಒಂದು ಅವಕಾಶ ಸಿಕ್ಕರೆ ನನ್ ಬೆಳೆದ್ ಬಿಡೋಣಪ್ಪ, ಸೆಟ್ಲ್ ಆಗ್ಬಿಡೋಣ ಒಂದೇ ಸಲ ಅನ್ನೋ ಒಂದು ಯೋಚನೆ ಸಹ ನಿಮ್ಮ ಪರ್ಸನಿನ ಮೈಂಡಲ್ಲಿ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಒಂದ್ ರೀತಿ ಎಲ್ಲವೂ ಈಸಿಯಾಗಿ ಸೆಟ್ಲ್ ಆಗಿಬಿಟ್ರೆ ನನ್ನ ಲೈಫ್ ಎಷ್ಟು ಚೆನ್ನಾಗಿರುತ್ತೆ, ಆಪರ್ಚುನಿಟೀಸ್ ತಂತಾನಾಗೆ ಹುಡ್ಕೊಂಡು ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋ ಒಂದು ಭ್ರಮೆ ಇವ್ರಿಗೆ. ಸೊ ಆ ಭ್ರಮೆನಲ್ಲಿ ತುಂಬ ಇರ್ತಾರೆ ಅಂತಾನೆ ಹೇಳ್ಬೋದು. ಅಂದರೆ ಎಲ್ಲವೂ ಕಷ್ಟ ಪಡ್ದೇನೆ ಎಲ್ಲ ಆಗ್ಬಿಡ್ಬೇಕು ಅನ್ನೋ ಒಂದು ಮೆಂಟ್ಯಾಲಿಟಿ. ಸೊ ಹಾಗಾಗಿ ಇವರು ನಿಮ್ಮ ಕಡೆನೂ ಸಹ ಒಂದು ಕಮಿಟ್ಮೆಂಟ್, ಒಂದು ಏನೋ ಒಂದು ಭಾವನೆ ವ್ಯಕ್ತಪಡಿಸೋದಿಲ್ಲ. ತುಂಬಾನೇ ಒಂದು ರೀತಿ ಹೇಳೋದಾದ್ರೆ, ಇಲ್ಲ ನಾನು ಬ್ಯುಸಿ ಇದ್ದೀನಿ ಅಂದರೆ ಅವಾಯ್ಡ್ ಮಾಡೋದು ಜಾಸ್ತಿ. ಸೊ ಆ ಥರ ಎನರ್ಜೀಸ್ ಇಲ್ಲಿ ತುಂಬಾನೇ ಕಾಣಿಸ್ತಾ ಇದೆ. At the same time reconciliation ಆಗತ್ತಾ ಅಂತ ಎಷ್ಟೋ ಜನ ಕೇಳ್ತೀರಾ. ಖಂಡಿತವಾಗ್ಲೂ ರೀಕನ್ಸಿಲಿಯೇಷನ್ ಆಗುತ್ತೆ. ನಿಮ್ಮ ಪರ್ಸನ್ ಸಹ ನಿಮ್ಮ ಹಳೆ ಮೆಮರೀಸ್ನ ತುಂಬಾನೇ ನೆನಪಿಸ್ಕೋತಾರೆ ಮಲ್ಗೋಕಿನ್ನ ಮುಂಚೆ. ಆ್ಯಂಡ್ ನಿಮ್ಮ ಜೊತೆ ಕಳೆದಿರ್ತಕ್ಕಂಥ ಕ್ಷಣಗಳನ್ನ ತುಂಬಾನೇ ಚೆರಿಷ್ ಮಾಡ್ತಾರೆ. ಆ ಒಂದು ಮೆಮರಿ ಅಂತಕ್ಕಂಥದ್ದು ಅವ್ರಿಗೊಂಥರ ತುಂಬಾನೇ ಕಾಡುವಂಥದ್ದು. Okay, but at the same time ಇವ್ರಿಗೇನಪ್ಪ ಅಂತಂದ್ರೆ, ಎಷ್ಟೇ ನಾನು ಹೇಳ್ದೆ ಆಲ್ರೆಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರು ಅವ್ರಿಗೆ ಇಮಿಡಿಯೇಟ್ ಆಗಿ ವೆರಿ ನೆಕ್ಸ್ಟ್ ಸೆಕೆಂಡ್ ಅವರ ಜೀವನದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ನೆನಪಾಗ್ಬಿಡುತ್ತೆ. ಅಯ್ಯೋ, ನನಗೆ ಇಷ್ಟು ಪ್ರೀತಿ ಇದ್ರೂ ಈ ಸಮಸ್ಯೆಗಳಿಂದ ನನ್ಗೆ ಹೊರಗೆ ಬರೋಕ್ಕಾಗ್ತಿಲ್ಲ, ಅಥವಾ ಸಾಲ ಮಾಡಿರ್ತಾರೆ, EMI ತೊಗೊಂಡಿರ್ತಾರೆ, ಅಥವಾ ಫ್ರೆಂಡ್ಸ್ ಕಡೆಯಿಂದ ಮೋಸ ಹೋಗಿರ್ತಾರೆ, ಅಥವಾ ಇವರ ಒಂದು ಫ್ಯಾಮಿಲಿಯ ಬ್ಯಾಕ್ಗ್ರೌಂಡ್ ಅಂತಕ್ಕಂಥದ್ದು ತುಂಬ ಕಷ್ಟದಲ್ಲಿ ಇವರು ಎದ್ದು ಬಂದಿರ್ತಾರೆ. ಸೊ ಈ ಥರ ಈ ಕಷ್ಟಗಳ ನಡುವೆ ಅವ್ರಿಗೆ ಈ ಎಮೋಷನ್ಸ್ನ ಶೇರ್ ಮಾಡಬೇಕು ಅಂತಾನೆ ಅನ್ಸೋದಿಲ್ಲ. ಒಂದ್ ವೇಳೆ ಅನ್ಸಿದ್ರು ಇಮಿಡಿಯೇಟ್ ಆಗಿ ಅವರು ಪಟ್ಟಿರ್ತಕ್ಕಂಥ ಕಷ್ಟಗಳು ನೆನಪಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಬಟ್ ಖಂಡಿತ ರೀಕನ್ಸಿಲಿಯೇಷನ್ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೋಡೋಣ ನಮ್ಮ ಏಂಜಲ್ಸ್ ಏನ್ ಹೇಳ್ತಾರೆ ಈ ಒಂದು ವಿಚಾರವಾಗಿ. So dear angels, okay, so remain positive ಅಂತ ಹೇಳ್ತಾ ಇದ್ದಾರೆ. ನಂಬಿಕೆ ಕಳ್ಕೋಬೇಡಿ. ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರಾ ಅಷ್ಟು ಬೇಗ ಇದು ಒಳ್ಳೇದಾಗುತ್ತೆ, ಒಳ್ಳೆ ರೀತಿ ಮ್ಯಾನಿಫೆಸ್ಟ್ ಆಗುತ್ತೆ. Get more information, you are ready ಅಂತ ಸಹ ಹೇಳ್ತಾ ಇದ್ದಾರೆ. And look for a sign. ಅಂದ್ರೆ ಇಲ್ಲಿ ಏನ್ ಏಂಜಲ್ಸ್ ಹೇಳ್ತಿದ್ದಾರೆ ಅಂದ್ರೆ, ಸಿ, ನಿಮ್ ಕಡೆಯಿಂದ ನೀವೇನ್ ಎಫರ್ಟ್ ಹಾಕ್ಬೇಕು ಆಲ್ರೆಡಿ ಹಾಕಿದ್ದಾಗಿದೆ. ಇವಾಗ ನೀವೇನೂ ಮಾಡ್ಲಿಕ್ಕಿಲ್ಲ, ಜಸ್ಟ್ ಒಂದು ಪಾಸಿಟಿವ್ ಹೋಪ್ನಿಂದ ನೀವು ವೆಯ್ಟ್ ಮಾಡ್ಬೇಕಷ್ಟೇ. ಯೂನಿವರ್ಸ್ ಕಡೆಯಿಂದಾನೇ ಇವ್ರಿಗೆ ಒಂದ್ ರೀತಿ ದಾರಿ ಅಂತಕ್ಕಂಥದ್ದು ಸಿಗತ್ತೆ. ಅಥವಾ ನೀವೇನಾದ್ರೂ ಇವ್ರಿಗೆ ಸಹಾಯ ಮಾಡ್ಬೇಕು ಅಂತಂದ್ರೆ ಲುಕ್ ಫಾರ್ ಅ ಸೈನ್ ಅಂತಾನು ಹೇಳಿದ್ದಾರೆ ಏಂಜಲ್ಸ್. ಅಂದ್ರೆ ಒಂದು ಅವಕಾಶ, ನಾನು ಹೇಳ್ದೆ ಆಲ್ರೆಡಿ ಇವರು ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಅದು ಇವರ ಕರಿಯರ್, ರಿಲೇಶನ್ಶಿಪ್ ಯಾವ್ದಾದ್ರು ಇರ್ಬೋದು. ಅದು ಎಷ್ಟು ಬೇಗ ಫುಲ್ಫಿಲ್ ಆಗುತ್ತೆ ಅಷ್ಟೇ ಬೇಗ ಇವರ ಒಂದು ಮಾನಸಿಕವಾಗಿ ಏನು ಇವ್ರು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದಾರೆ ಅದು ಚೇತರಿಸ್ಕೋತಾರೆ. ಓಕೆ, ಸೊ ಹಾಗಾಗಿ ಒಂದು ಏಂಜಲ್ಸ್ ಯಾವಾಗ ಯಾವಾಗ ಇವರೊಟ್ಟಿಗೆ ಕಮ್ಯುನಿಕೇಟ್ ಮಾಡ್ತಾರೆ, ಅಥವಾ ನಿಮಗೆ ಎಷ್ಟೋ ಜನ ಮ್ಯಾನಿಫೆಸ್ಟೇಷನ್ಸ್ ಮಾಡೋರ್ಗೆ ಅದು ಗೊತ್ತಿರುತ್ತೆ, ತುಂಬ ಏಂಜಲಿಕ್ ನಂಬರ್ಸ್ ಕಾಣಿಸುತ್ತೆ, ಸೀಕ್ವೆನ್ಷಿಯಲ್ ನಂಬರ್ಸ್ 111, 222, 333 ಈ ಥರ ತುಂಬ ಕಾಣಿಸ್ತಾ ಹೋಗುತ್ತೆ. They are nothing but angelic messages. So ನೀವೇನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅದು it's coming true ಅಂತ ಅರ್ಥ.
ರೈಟ್? ಸೊ ಹಾಗಾಗಿ ಒಂದು ಹೋಪ್, ಒಂದು ಪಾಸಿಟಿವಿಟಿಯನ್ನು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಂಬಿಕೆಯನ್ನು ಕಳ್ಕೊಬೇಡಿ. ಡಿವೈನ್ ಟೈಮಿಂಗ್ ಮೇಲೆ ಭರವಸೆ ಇರಲಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮ್ಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ತುಂಬ ತುಂಬ thank you ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks ನನ್ನ ಕಡೆಯಿಂದ. ಸೊ ಗೈಸ್, ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ನಿಮ್ಮೆಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.